ಎಲ್ಲರಿಗೂ ನಮಸ್ಕಾರ. ನಾನು ಕಳೆದ ಬಾರಿ ದುರ್ಯೋಧನನ ಜನನ ಮತ್ತು ಧರ್ಮರಾಯನ ಜನನದ ಬಗ್ಗೆ ನಿಮಗೆ ತಿಳಿಸಿದ್ದೆ. ದುರ್ಯೋಧನ ಹುಟ್ಟಿದಾಗ ಅನೇಕ ಅಪಶಕುನಗಳಾಗುತ್ತವೆ. ಆಗ ಭೀಷ್ಮರು ಎದುರುಕೊಂಡು ದುರ್ಯೋಧನನನ್ನು ಎಲ್ಲಿಯಾದರೂ ಬಿಟ್ಟು ಬಂದುಬಿಡೋಣ, ಈ ಮಗು ಬೇಡ ಅನ್ನೋ ತೀರ್ಮಾನ ತಗೋತಾರೆ. ಆವಾಗ ಧೃತರಾಷ್ಟ್ರನಿಗೆ ಇಷ್ಟ ಆಗಲ್ಲ, ತಂದೆ ಅಲ್ವಾ ಧೃತರಾಷ್ಟ್ರ, ಅದರಿಂದ ಅವನಿಗೆ ಇಷ್ಟ ಆಗಲ್ಲ, ಅದರಿಂದ ಒಪ್ಪಲ್ಲ ಅವನು. ಅದರಿಂದ ದುರ್ಯೋಧನನ ಜನ್ಮದ ಬಗ್ಗೆ ಭಯನೇ ಇದೆ, ಆಗಿನಿಂದಲೇ ಭಯ ಉಂಟಾಗಿತ್ತು. ಈಗ ಮುಂದೆ ಓದ್ತೀನಿ. ಧೃತರಾಷ್ಟ್ರನ ಪ್ರಥಮ ಪುತ್ರನಿಗೆ ದುರ್ಯೋಧನ ಎಂದು ನಾಮಕರಣ ಮಾಡಿದರು. ದುರ್ಯೋಧನನ ನಂತರ ಉಳಿದ ಆ 100 ಭಾಂಡಗಳಿಂದ 100 ಮಂದಿ ಜನಿಸಿದರು. ಭಾಂಡ ಅಂದರೆ ಒಂದು ಪಾತ್ರೆ, ಪರಿಕರ, ಅದರೊಳಗಡೆ ತುಪ್ಪದ ಗಿಂಡಿಗಳನ್ನಿಟ್ಟು ಪಿಂಡಗಳನ್ನು ಇಟ್ಟಿರ್ತಾರೆ. ಅವು ಮಕ್ಕಳುಗಳು ಹುಟ್ಟುತ್ತವೆ ಅಂತ ಆ ಗಾಂಧಾರಿಯ ಗರ್ಭವನ್ನು ಅದರಲ್ಲಿ ತುಂಡು ತುಂಡಾಗಿ ಮಾಡಿ ಇಟ್ಟಿರ್ತಾರೆ. ಅದರಲ್ಲಿ ಒಬ್ಬ ದುರ್ಯೋಧನ ಜನಿಸಿದ್ದಾನೆ. ದುರ್ಯೋಧನನ ನಂತರ ಉಳಿದ ಆ 100 ಭಾಂಡಗಳಿಂದ 100 ಮಂದಿ ಜನಿಸಿದರು. ಕೊನೆಗೆ ಹುಟ್ಟಿದ್ದು ಹೆಣ್ಣು ಮಗು. ದುರ್ಯೋಧನನ ಬಳಿಕ ಹುಟ್ಟಿದವರ ಹೆಸರುಗಳು ಹೀಗಿವೆ. ಹೆಸರುಗಳು 101 ಹೆಸರುಗಳನ್ನು ಓದಬೇಕು. ಓದ್ಲಾ? ಓದ್ಬಿಡೋಣ. ಮೊದಲನೆಯವನು ದುರ್ಯೋಧನ, ಎರಡನೆಯವನು ದುಶ್ಯಾಸನ, ದುಸ್ಸಹ, ದುಷ್ಮಲ, ಜಲಸಂಧ, ಸಮ, ಸಹ, ವಿಂದ, ಅನುವಿಂದ, ದುರ್ದುರ್ಷ, ಸುಬಾಹು, ದೃಷ್ಣದರ್ಪಣ, ದುರ್ಮಹರ್ಷಣ, ದುರ್ಮುಖ, ದುಷ್ಕರ್ಮ, ವಿವಿಂಶತು, ವಿಕರ್ಣ, ಶಲ, ಸತ್ಯ, ಸುಲೋಚನ, ಚಿತ್ರ, ಉಪಚಿತ್ರ, ಚಿತ್ರಾಕ್ಷ, ಚಾರುಚಿತ್ರ, ದುರ್ಮದ, ದುರ್ವಿಗ್ರಹ, ದುರ್ವಿಗಹ, ವಿವಿತ್ಸು, ವಿಕಟಾನನ, ಊರ್ಣನಾಭ, ಸುನಾಭ, ನಂದ, ಉಪನಂದ, ಚಿತ್ರಬಾಣ, ಚಿತ್ರವರ್ಮ, ಸುವರ್ಮ, ದುರ್ವಿಲೋಚನ, ಅಯೋಬಾಹು, ಮಹಾಬಾಹು, ಚಿತ್ರಾಂಗ, ಚಿತ್ರಕುಂಡಲ, ಭೀಮವೇಗ, ಭೀಮಬಲ, ಬಲಾಕ, ಬಲವರ್ಧನ, ಉಗ್ರಾಯುಧ, ಸುಷೇಣ, ಕುಂಡೋದರ, ಮಹೋದರ, ವಿಕರ್ಣ, ಚಿತ್ರಾಯುಧ, ನಿಶಂಗಿ, ಪಾಶವೃಂದಾರಕ, ಪಾಶವೃಂದಾರಕ, ದೃಢವರ್ಮ, ದೃಢಕ್ಷೇತ್ರ, ಸೋಮಕೀರ್ತಿ, ಅನೂಧರ, ದೃಢಸಂಧ, ಜರಾಸಂಧ, ಸತ್ಯಸಂಧ, ಸದಶ್ರವ, ಉಗ್ರಶ್ರವಸು, ಉಗ್ರಸೇನ, ಸೇನಾನಿ, ದೃಷ್ಟರಾಜ, ದುಷ್ಪರಾಜ, ಅಪರಾಜಿತ, ಪಂಡಿತ, ವಿಶಾಲಾಕ್ಷ, ದುರಾಧರ, ದೃಢಹಸ್ತ, ಸುಹಸ್ತ, ವಾತವೇಗ, ಸುವರ್ಚಸ, ಆದಿತ್ಯಕೇತು, ಬಹುವಾಸಿ, ನಾಗದಂತ, ಅಗ್ರಹಾಯಿ, ಕವಚ, ಕ್ರದನ, ದಂಡಿ, ದಂಡಾಧರ, ಧನುಗ್ರಹ, ಉಗ್ರರಥ, ಭೀಮರಥ, ವೀರಬಾಹು, ಅಲೋವಪ, ಅಭಯ, ರೌದ್ರಕರ್ಮ, ದೃಢರಥ, ಅನಾದೃಷ್ಟ, ಅನಾದೃಷ್ಪ, ಕುಂಡಭೇದ, ವೀರಾದಿ, ಪ್ರಮದ, ಪ್ರಮಾದಿ, ದೀರ್ಘಲೋಮ, ದೀರ್ಘಬಾಹು, ವ್ಯುಡೋರವ, ಕನಕಧ್ವಜ, ಕುಂಡಾಸು, ವೀರಸಜ. ಈ 100 ಮಂದಿಯ ಜೊತೆಗೆ ಕೊನೆಯಲ್ಲಿ ಹುಟ್ಟಿದವಳು ದುಶ್ಯಲಾದೇವಿ, ಹೆಣ್ಣು ಮಗು. ಧೃತರಾಷ್ಟ್ರನಿಗೆ ಒಬ್ಬ ವೈಶ್ಯ ಹೆಣ್ಣಿನಿಂದ ಯುಯುತ್ಸು ಹುಟ್ಟಿದ್ದಾನೆ. ಧೃತರಾಷ್ಟ್ರನ ಒಟ್ಟು ಸಂತತಿ 102 ಮಂದಿ. ನೋಡಿ, ಇವರ ಹೆಸರುಗಳು ಇಷ್ಟು ಇಷ್ಟು 102 ಮಂದಿ ಹೆಸರುಗಳನ್ನು ಜ್ಞಾಪಕದಲ್ಲಿಟ್ಕೊಳ್ಳೋದು ಅಂದರೆ ಒಂದು ದೊಡ್ಡ ಸಾಹಸನೇ ಸರಿ. ಮರವಿಲ್ಲದೆ ಆ ಮಕ್ಕಳ ಹೆಸರನ್ನು ಕೂಗೋದು ತುಂಬ ಕಷ್ಟನೇ. ಆಗಿನ ಕಾಲದಲ್ಲಿ 102 ಮಕ್ಕಳು, 102 ಹೆಸರುಗಳು. ದುರ್ಯೋಧನನು ಹುಟ್ಟಿದ ದಿನದಲ್ಲೇ ಕುಂತಿದೇವಿಗೆ ವಾಯುದೇವನ ವರದಿಂದ ಭೀಮಸೇನನು ಹುಟ್ಟಿದ್ದಾನೆ. ದುರ್ಯೋಧನ ಭೀಮಸೇನರಿಬ್ಬರು ಕೃತಿಕಾ ನಕ್ಷತ್ರದಲ್ಲಿ ಹುಟ್ಟಿದರೂ ತಿಥಿಗಳೇ ಬೇರೆ, ಸಮಯಗಳು ಬೇರೆ. ಭೀಮಸೇನನು ಹುಟ್ಟಿದ ಸಮಯದಲ್ಲಿ ಗ್ರಹಗಳೆಲ್ಲವೂ ಉತ್ತಮ ಸ್ಥಿತಿಯಲ್ಲಿವೆ. ದುರ್ಯೋಧನನು ಭೀಮಸೇನನಿಗಿಂತಲೂ ಕೆಲವು ಗಂಟೆಗಳು ಮಾತ್ರ ದೊಡ್ಡವನು. ಭೀಮಸೇನನು ಸಣ್ಣವನಿರುವಾಗ ಒಂದು ವಿಚಿತ್ರ ಘಟನೆ ನಡೆದಿದೆ. ಆಗ ಭೀಮನಿಗೆ 10 ತಿಂಗಳು ವಯಸ್ಸು. ಶತಶೃಂಗ ಪರ್ವತದಲ್ಲಿ ಒಂದು ಶಿವಾಲಯವಿದೆ. ಶಿವನ ದರ್ಶನ ಪಡೆಯಲು ಕುಂತಿದೇವಿ ಭೀಮನನ್ನು ಎತ್ತಿಕೊಂಡು ದೇವಸ್ಥಾನಕ್ಕೆ ಹೋಗುತ್ತಿರ್ತಾಳೆ. ಹೋಗುವಾಗ ಕುಂತಿಗೆ ಕಾಲು ಜಾರುತ್ತೆ. ಕೈಯಲ್ಲಿರುವ ಭೀಮನು ಜಾರಿಕೊಂಡು ಅಲ್ಲಿರುವ ದೊಡ್ಡ ಕಲ್ಲಿನ ಮೇಲೆ ಬಿದ್ದ. ಕುಂತಿ ಚೀರಿದಳು. 10-15 ಅಡಿಗಳಷ್ಟು ಕೆಳಗೆ ಬಿದ್ದ ಮಗು ಇನ್ನೆಲ್ಲಿ ಬದುಕಿರುತ್ತದೆ ಎಂದು ಎದೆ ಬಡಿದುಕೊಳ್ಳುತ್ತಾ ಅಳುತ್ತಾ ಹೋಗಿ ನೋಡಿದಳು. ಭೀಮಸೇನನು ನಗುತ್ತಾ ಕ್ಷೇಮವಾಗಿದ್ದಾನೆ. ಭೀಮಸೇನನು ಬಿದ್ದ ಕಾಡು ಬಂಡೆ ಒಡೆದು ಚೂರು ಚೂರಾಗಿದೆ. ಬಂಡೆನೇ ಚೂರಾಗಿತ್ತು, ಭೀಮಸೇನಿಗೆ ಏನೂ ಆಗಿರಲ್ಲ. ಇದನ್ನು ನೋಡಿದ ಅಲ್ಲಿರುವ ಋಷಿಗಳು ನಿಶ್ಚೇಷ್ಟರಾಗಿ ಬಿಟ್ಟರು. ಕುಂತಿ ಸಂತೋಷದಿಂದ ಮಗುವನ್ನೆತ್ತಿಕೊಂಡು ಮನೆಗೆ ಬಂದಳು. ಪಾಂಡುರಾಜನ ಒತ್ತಾಯದಿಂದ ಕುಂತಿ ದೇವೇಂದ್ರನನ್ನು ಪ್ರಾರ್ಥಿಸಿ ಮತ್ತೊಬ್ಬ ಮಗನನ್ನು ಹಡೆದಳು. ಆ ಮಗು ಹುಟ್ಟಿದಾಗ ಆಕಾಶದಿಂದ ಅರ್ಜುನ ಅರ್ಜುನ ಎಂದ ಧ್ವನಿ ಬಂದಿತ್ತು. ಆ ಕಾರಣದಿಂದ ಆ ಮಗುವಿಗೆ ಅರ್ಜುನ ಎಂದೇ ನಾಮಕರಣ ಮಾಡಿದರು. ಉತ್ತರ ಫಲ್ಗುಣಿ ನಕ್ಷತ್ರದಲ್ಲಿ ಹುಟ್ಟಿದ್ದರಿಂದ ಫಲ್ಗುಣನೆನ್ನುತ್ತಾರೆ. ಕುಂತಿಗೆ ಒಟ್ಟು 3 ಜನ ಮಕ್ಕಳಾಗಿದ್ದರು. ನಕುಲ ಸಹದೇವರ ಜನನ. ಮಾದ್ರಿದೇವಿ ಕುಂತಿಯ ಮಕ್ಕಳನ್ನು ಎತ್ತಿ ಉಣಿಸಿ ಆಡಿಸುತ್ತಿರುವುದನ್ನು ನೋಡಿದ ಪಾಂಡುರಾಜನಿಗೆ ಮನಸ್ಸು ದ್ರವೀಭೂತವಾಯಿತು. ಮಾದ್ರಿದೇವಿ ಅಮಾಯಕ ಹೆಣ್ಣು, ಕುಂತಿಯಷ್ಟು ಚತುರಳಲ್ಲ. ಹೆಣ್ತನದ ಪರಮಾರ್ಥವೇ ತಾಯಿತನವಲ್ಲವೇ? ಪಾಂಡುರಾಜನು ಕುಂತಿದೇವಿಯನ್ನು ಏಕಾಂತದಲ್ಲಿ ಭೇಟಿಯಾಗಿ, ದೇವಿ, ನಿನಗೆ ದೇವಾಂತರದಲ್ಲಿ ಮಕ್ಕಳಾಗಿದ್ದಾರೆ, ಮತ್ತೆ ನಿನ್ನ ತಂಗಿ ಮಾದ್ರಿಗೆ ಮಕ್ಕಳೇ ಇಲ್ಲ. ಇದಕ್ಕೇನಾದರೂ ಪರಿಹಾರವನ್ನು ನೀನು ಕಂಡುಹಿಡಿಯಬೇಕು ಎಂದು ಹೇಳಿದನು. ಕುಂತಿದೇವಿ ಒಂದೆರಡು ನಿಮಿಷ ಯೋಚಿಸಿದಳು. ಆರ್ಯಪುತ್ರ, ನಿಮ್ಮ ಮನಸ್ಸು ಏನೆಂಬುದು ನನಗೆ ತಿಳಿದಿದೆ. ದೂರ್ವಾಸ ಮಹರ್ಷಿಗಳು ಹೇಳಿಕೊಟ್ಟಿರುವ ಮಂತ್ರವನ್ನು ಮಾದ್ರಿದೇವಿಗೆ ಉಪದೇಶ ಮಾಡಬೇಕೆಂದು ನಿಮ್ಮ ಅಭಿಪ್ರಾಯ ಮರ್ಮವನ್ನು ನಾನು ಅರಿತಿದ್ದೇನೆ. ಹಾಗೇ ಆಗಲಿ, ಆದರೆ ಬೇರೆಯವರಿಗೆ ಈ ಮಂತ್ರ ಒಂದು ಬಾರಿ ಮಾತ್ರ ಉಪಯೋಗವಾಗುತ್ತದೆ ಎಂದಳು ಕುಂತಿದೇವಿ.
ಸಾಕು, ಒಬ್ಬನೇ ಮಗ ಹುಟ್ಟಿದರೂ ಸಾಕಲ್ಲವೇ ಅಂತ ಹೇಳ್ತಾನೆ. ಮಾದ್ರಿಗೂ ಮಕ್ಕಳಾಗಲಿ ಎನ್ನೋದು ಪಾಂಡುರಾಜನ ಆಸೆ. ಒಂದು ದಿನ ಸುಪ್ರಭಾತ ಸಮಯದಲ್ಲಿ ಕುಂತಿ ಮಾದ್ರಿದೇವಿಗೆ ಸಂತಾನ ಮಂತ್ರವನ್ನು ಉಪದೇಶ ಮಾಡಿದಳು. ಈ ಮಂತ್ರ ಕೇವಲ ಒಂದೇ ಬಾರಿ ಮಾತ್ರ ಉಪಯೋಗವಾಗುತ್ತದೆ ಎಂದ ಮೇಲೆ ಈ ಮಂತ್ರದ ಸದುಪಯೋಗವನ್ನು ಯಾವ ರೀತಿ ಪಡೆಯಬೇಕು ಎಂದು ಯೋಚಿಸಿ ಮಾದ್ರಿದೇವಿ ಒಂದು ಉಪಾಯವನ್ನು ಹುಡುಕಿದಳು. ಸೂರ್ಯದೇವನ ಪುತ್ರರಾದ ಸತ್ಯ ಮತ್ತು ದಶ್ಯರು ಏನು ಮಾಡಿದರೂ ಇಬ್ಬರೂ ಸೇರಿ ಮಾಡುತ್ತಾರೆ. ಇವರಿಬ್ಬರನ್ನು ಅಶ್ವಿನಿ ದೇವತೆಗಳೆಂದು ಕರೆಯುತ್ತಾರೆ. ಸತ್ಯ ದೊಡ್ಡವನು, ದಶ್ಯ ಸಣ್ಣವ. ಇವರಿಬ್ಬರೂ ದೇವವೈದ್ಯರು. ಈ ಮಂತ್ರದಿಂದ ಆಹ್ವಾನಿಸಿದರೆ ಒಂದೇ ಬಾರಿ ಅವಳಿ ಜವಳಿ ಮಕ್ಕಳನ್ನು ಪಡೆಯಬಹುದೆಂದು ಯೋಚಿಸಿದಳು. ಯೋಚಿಸಿದಂತೆಯೇ ಮಾಡಿದಳು. ಒಂದೇ ಬಾರಿ ಇಬ್ಬರು ಮಕ್ಕಳಿಗೆ ತಾಯಿಯಾದಳು. ಈಗ ಪಾಂಡುರಾಜನು 5 ಮಂದಿ ಮಕ್ಕಳ ತಂದೆಯಾದ. ಧರ್ಮರಾಯನು ಭೀಮನಿಗಿಂತಲೂ 1 ವರ್ಷ ಹಿರಿಯ. ಅರ್ಜುನನು ಭೀಮನಿಗಿಂತ 7 ತಿಂಗಳು ಕಿರಿಯ. ಅರ್ಜುನನು ಭೀಮನಿಗಿಂತ 7 ತಿಂಗಳು ಕಿರಿಯ. ಅದು ಹೇಗೆ? ಅರ್ಜುನನಿಗಿಂತಲೂ ನಕುಲ ಸಹದೇವ 2 ವರ್ಷ ಕಿರಿಯರು. ಶ್ರೀಕೃಷ್ಣನು ಅರ್ಜುನನಿಗಿಂತಲೂ 2 ತಿಂಗಳು ಹಿರಿಯ. ಭೀಮಸೇನನಿಗಿಂತ 5 ತಿಂಗಳು ಕಿರಿಯ. ದುರ್ಯೋಧನನು ಭೀಮನಿಗಿಂತಲೂ ಕೆಲವೇ ಗಂಟೆಗಳು ಹಿರಿಯ. ಎಲ್ಲರಿಗಿಂತಲೂ ಕರ್ಣನು 5-6 ವರ್ಷ ದೊಡ್ಡವ. ಪಾಂಡುರಾಜನ ಮರಣ. ಈಗ ಶತಶೃಂಗ ಪರ್ವತವೀಗ ನಯನ ಮನೋಹರವಾಗಿದೆ. ಗಿಡ ಮರ ಹೂಲತೆಗಳೆಲ್ಲವೂ ಫಲಪುಷ್ಪಭರಿತವಾಗಿವೆ. ಪಾಂಡುರಾಜನು ಹಸ್ತಿನಾವತಿಯನ್ನು ಬಿಟ್ಟು 16 ವರ್ಷಗಳಾಗಿವೆ. ನೈಷ್ಠಿಕ ಬ್ರಹ್ಮಚರ್ಯಕ್ಕೆ ಅಣುಮಾತ್ರವೂ ಚ್ಯುತಿಯಲ್ಲದೆ ಆಚರಣೆ ಮಾಡಿಕೊಳ್ಳುತ್ತಾ ಬಂದ. ಕುಂತಿ ಮಾದ್ರಿಯರ ಸಹಕಾರವೇ ಇದಕ್ಕೆಲ್ಲ ಕಾರಣ. ಮಾದ್ರಿದೇವಿ ದೇವತಾ ಸುಂದರಿಯರನ್ನು ಮೀರಿದ ಸೌಂದರ್ಯ ರಾಶಿ. ಅವಳ ದೇಹದ ಬಣ್ಣಕ್ಕೆ ಬಂಗಾರವಾದರೂ ಸಮವಾಗಲಾರದು, ಬಂಗಾರವೂ ಸಮವಾಗಲಾರದು. ಇವಳೊಂದು ದಿನ ಕಾಡು ಮಲ್ಲಿಗೆಗಳ ಮಾಲೆ ಹಿಡಿದುಕೊಂಡು ಮಾಲೆ ಮಾಡಿಕೊಂಡು ಕೈಗಳಿಗೆ, ಕೊರಳಿಗೆ, ಕೂದಲುಗಳ ನಡುವೆಗೆ ಸುತ್ತಿಕೊಂಡು ಸುಗಂಧದ ಆನಂದವನ್ನು ಸವಿಯುತ್ತಾ ಅಲ್ಲಿರುವ ಸಣ್ಣ ಜಲಪಾತದಲ್ಲಿ ಜಳಕ ಮಾಡುತ್ತಿದ್ದಳು. ಚೈತ್ರ ಮಾಸದ ಬಿಸಿಲಿನ ತಾಪವನ್ನು ನೀಗಿಸಿಕೊಳ್ಳಲು ನೀರಿನಲ್ಲಿ ಮೀನಿನಂತೆ ತೇಲಾಡಿ ಅಲ್ಲಿರುವ ಒಂದು ಬೃಹದಾಕಾರದ ಸಮತಲದ ಬಂಡೆಯ ಮೇಲೆ ಕುಳಿತು ತಲೆಯ ಕೂದಲುಗಳನ್ನು ಒಣಗಿಸಿಕೊಳ್ಳುತ್ತಿದ್ದಳು. ಅದೇ ಸಮಯದಲ್ಲಿ ಪಾಂಡುರಾಜನು ಸ್ನಾನ ಮಾಡಲಿಕ್ಕೆಂದು ಬಂದು ವನದೇವತೆಯಂತಿರುವ ಮಾದ್ರೀದೇವಿಯ ದೇಹ ಸಿರಿಯನ್ನು ನಿಶ್ಚಲ ದೃಷ್ಟಿಯಿಂದ ನೋಡುತ್ತಾ ಮೈ ಮರೆತು ಹೋದ. ಮಾದ್ರಿಯನ್ನು ನೋಡಿ ಪಾಂಡುರಾಜ ಮೋಹಗೊಂಡು ಬಿಡ್ತಾನೆ. ಅವನ ಬಲಿಷ್ಠ ಬಾಹುಗಳಿಂದ ಅವಳನ್ನು ಹಿಡಿದುಕೊಂಡ. ಅವಳಿಗೆ ಬಿಡಿಸಿಕೊಳ್ಳಲಾಗಲಿಲ್ಲ. ಅಕ್ಕ ಕುಂತಿ ಎಂದು ಕೂಗುತ್ತಿದ್ದರೂ ಅವಳನ್ನು ತನ್ನ ಸ್ವಾಧೀನಪಡಿಸಿಕೊಂಡ. ಕಿಂದಮ ಋಷಿಯ ಶಾಪ ಹಾವಿನಂತೆ ಕಚ್ಚಿಬಿಟ್ಟಿತು. ಪಾಂಡುರಾಜನು ಆ ಶಾಪದಿಂದ ಅಂದೇ ಮೃತನಾದ. ಪಾಂಡುರಾಜನ ಅದುವರೆಗೂ ಅವನ ಜೀವ ಮಾದ್ರಿ ಮತ್ತು ಕುಂತಿಯರಿಂದ ಕಾಪಾಡಿಕೊಂಡಿದ್ದರು. ಇವತ್ತು ಮಾದ್ರಿಯಿಂದ ಪಾಂಡುರಾಜ ಮೋಹಗೊಂಡು ಅವನು ಸಾಯ್ತಾನೆ. ಪಾಂಡುರಾಜನ ಮೃತದೇಹದ ಮೇಲೆ ಬಿದ್ದು ಜೋರಾಗಿ ಅಳುತ್ತಾ ಸ್ವಾಮಿ ಸ್ವಾಮಿ ಎಂದು ಚೀರುತ್ತಿರುವ ಧ್ವನಿಯನ್ನು ಕೇಳಿ ಓಡುತ್ತಾ ಬಂದಳು ಕುಂತಿ. ಒಂದೇ ನಿಮಿಷದಲ್ಲಿ ನಡೆದದ್ದೆಲ್ಲ ಅರ್ಥ ಮಾಡಿಕೊಂಡಳು. ಮಾನವನಾಗಲಿ, ಮಹಾತ್ಮನಾಗಲಿ, ವೀರನಾಗಲಿ, ಶೂರನಾಗಲಿ, ವಿದ್ಯಾವಂತನಾಗಲಿ, ವಿವೇಕಶೀಲನಾಗಲಿ ಮನಸ್ಸಿನ ಮರುಳಾಟವನ್ನು ನಿಯಂತ್ರಿಸಲು ಸರ್ವದಾ ಸಾಧ್ಯವಿಲ್ಲ. ಮನಸ್ಸು ಮದ್ಯಪಾನ ಮಾಡಿದ ಕೋತಿಯ ಹಾಗೆಯೇ. ದೇವಾದಿ ದೇವತೆಯರು ಸಹ ಮನಸ್ಸಿನಗೆ ದಾಸರೇ. ಹಿರಿಯರು ಹೇಳುತ್ತಾರೆ, ಮನಸ್ಸನ್ನು ಗೆದ್ದವರಿಗೆ ದೇವರೇ ದಾಸನಾಗುತ್ತಾನೆಂದು. ಮನುಷ್ಯನ ಸರ್ವ ದುಃಖಗಳಿಗೆ ಮನಸ್ಸೇ ಮೂಲ ಕಾರಣ. ಶಿವಶರಣರೇ ಮನೋಶರಣರಾಗಿದ್ದಾರೆ. ಪಾಂಡುರಾಜನ ಮರಣದ ವಿಷಯ ತಿಳಿದು ಮುನಿಗಳೆಲ್ಲರೂ ಬಂದು ಸೇರಿದ್ದಾರೆ. ಅಂತ್ಯಕ್ರಿಯೆಗೆ ಸಿದ್ಧತೆ ಮಾಡಿದ್ದಾರೆ. ಕುಂತಿದೇವಿ ಪತಿಯೊಂದಿಗೆ ಚಿತೆಯೇರಲು ಸಿದ್ಧಳಾಗಿದ್ದಾಳೆ. ಮಾದ್ರಿ ದೇವಿಯು ಸಹಗಮನ ಮಾಡಲು ಸಿದ್ಧಳಾದಳು. ಕುಂತಿ ಹೇಳಿದಳು, ಮಾದ್ರಿ, ನೀನು ಸಣ್ಣವಳು. ಅವರ ಜೊತೆ ದೊಡ್ಡವಳಾದ ಮೇಲೆ ಸಹಗಮನ ಮಾಡುವುದು ನ್ಯಾಯ. ನೀನು ನನ್ನ ಜೊತೆ ಸಹಗಮನ ಮಾಡಿದರೆ ಮಕ್ಕಳಿಗೆ ದಿಕ್ಕು ಯಾರು? ಅಕ್ಕ, ನನ್ನ ಕಾರಣದಿಂದಲೇ ಈ ಅನಾಹುತ ನಡೆದಿದೆ. ಅವರ ಜೊತೆಯಲ್ಲಿ ನಾನು ಸಹಗಮನ ಮಾಡುವುದೇ ನ್ಯಾಯ. ನಾನು ನಿನ್ನಂತೆ ಬುದ್ಧಿವಂತಳಲ್ಲ. ಮಕ್ಕಳನ್ನು ನೀನಾದರೆ ಚೆನ್ನಾಗಿ ನೋಡಿಕೊಳ್ಳುತ್ತೀಯೆ. ನನಗೆ ನೀನು ಅಡ್ಡಿಪಡಿಸಬೇಡ ಎಂದು ಕುಂತಿದೇವಿಯ ಕಾಲಿಗೆ ಬಿದ್ದಳು ಮಾದ್ರಿ. ತಂಗಿ ಮಾದ್ರಿ, ಅಂದು ಹಸ್ತಿನಾವತಿಯಿಂದ ನಾವು ಮೂರು ಮಂದಿ ಕಲೆತು ಬಂದಿದ್ದೇವೆ. ಇಂದು ನಾನೊಬ್ಬಳೇ ಹೇಗೆ ಹೋಗಬೇಕು ಎಂದು ಮಾದ್ರಿಯನ್ನು ಅಪ್ಪಿಕೊಂಡು ಎದೆ ಒಡೆಯುವ ರೀತಿ ಅತ್ತಳು ಕುಂತಿ. ಅಕ್ಕ, ನನ್ನ ಮಕ್ಕಳು ನಕುಲ ಸಹದೇವರನ್ನು ನಿನ್ನ ಮಕ್ಕಳಂತೆ ಹೊಟ್ಟೆಯಲ್ಲಿಟ್ಟುಕೊಂಡು ಕಾಪಾಡಬೇಕು. ನನ್ನ ನೆನಪು ಅವರಿಗೆಂದೂ ಬರಬಾರದು. ಅವರಿಗೆ ತಂದೆಯೂ ನೀನೇ, ತಾಯಿಯೂ ನೀನೇ ಎಂದು ಕುಂತಿದೇವಿಯ ಪಾದಕ್ಕೆ ಬಿದ್ದಳು ಮಾದ್ರಿ. ಅಲ್ಲಿರುವ ಮುನಿಗಳೆಲ್ಲರಿಗೂ ಪಾದಾಭಿನಂದನೆ ಮಾಡಿದಳು. ಮಕ್ಕಳೆಲ್ಲರೂ ತೆಕ್ಕೆಗೆ ಸೇರಿಕೊಂಡು ಮುದ್ದಾಡಿದಳು. ಕೀರ್ತಿವಂತರಾಗಿರಿ ಎಂದು ಆಶೀರ್ವಚನ ಮಾಡಿದಳು. ಕೊನೆಯದಾಗಿ ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕರಿಸಿ ಚಿತೆಯೇರಿ ಪಾಂಡುರಾಜನ ಜೊತೆ ಸ್ವರ್ಗಸ್ಥಳಾದಳು ಮಾದ್ರಿ. ಪಾಂಡುರಾಜನ ಮರಣಾನಂತರ ಅಲ್ಲಿರುವ ಮುನಿಗಳು ಕುಂತಿದೇವಿಯನ್ನು ಮಕ್ಕಳ ಸಹಿತವಾಗಿ ಹಸ್ತಿನಾವತಿಗೆ ಕರೆದುಕೊಂಡು ಬಂದು ಭೀಷ್ಮರಿಗೆ ಒಪ್ಪಿಸಿದರು. ವಿದುರನು ಪಾಂಡು ಮಕ್ಕಳನ್ನು ಅಪ್ಪಿಕೊಂಡು ದುಃಖಿಸಿದನು. ಅಮ್ಮ ಕುಂತಿ, ಪಾಂಡುರಾಜನು ಇಲ್ಲದಿದ್ದರೂ ನಾನಿದ್ದೇನೆ. ನಿನ್ನ ಮಕ್ಕಳಿಗೆ ಯಾವ ರೀತಿಯ ತೊಂದರೆಯಾಗದಂತೆ ನಾನು ನೋಡುತ್ತೇನೆ. ನೀನಿನ್ನು ಚಿಂತಿಸದಿರು ತಾಯಿ ಎಂದು ಭೀಷ್ಮನು ಕುಂತಿಗೆ ಧೈರ್ಯವನ್ನು ಹೇಳಿ, ವಿದುರ, ಇವರಿಗೆ ಪ್ರತ್ಯೇಕ ರಾಜಮಂದಿರವನ್ನು ತೋರಿಸಿಕೊಡು ಎಂದು ಆಜ್ಞಾಪಿಸಿದ. ಅಲ್ಲಿಗೆ ವನವಾಸವನ್ನು ಮುಗಿಸಿಕೊಂಡು ಕುಂತಿದೇವಿ ಮಕ್ಕಳನ್ನು ಕರೆದುಕೊಂಡು ಪಾಂಡುರಾಜನನ್ನು ಕಳೆದುಕೊಂಡು ಹಸ್ತಿನಾವತಿಗೆ ಬಂದಿದ್ದಾಳೆ, ವಾಪಸ್ಸು ಬಂದಿದ್ದಾಳೆ.
ಜನಾರೂಢಿಯಲ್ಲಿ ಧೃತರಾಷ್ಟ್ರನ ಮಕ್ಕಳನ್ನು ಕೌರವರು ಅನ್ನುತ್ತಾರೆ, ಪಾಂಡುರಾಜನ ಮಕ್ಕಳನ್ನು ಪಾಂಡವರು ಎನ್ನುತ್ತಾರೆ. ಧೃತರಾಷ್ಟ್ರ ಪಾಂಡುರಾಜನ ಮಕ್ಕಳಿಬ್ಬರೂ ಕೌರವ ವಂಶದವರೇ. ಜನ ಸೌಲಭ್ಯಕ್ಕಾಗಿ ಕೌರವರು ಪಾಂಡವರು ಎಂದು ಹೇಳಲಾಗುತ್ತಿದೆ. ಗೌತಮ ಮಹರ್ಷಿ ಮಗನಾದ ಶರದ್ವಂತನು ಬ್ರಾಹ್ಮಣನಾಗಿ ಜನಿಸಿದರು. ವೇದ ವೇದಾಂಗ ಶಾಸ್ತ್ರಗಳನ್ನು ಕಲಿಯದೆ ಧನುರ್ವಿದ್ಯೆಯ ಕಡೆ ಆಸಕ್ತಿ ಹೆಚ್ಚಾಗಿ ಧನುರ್ವೇದವನ್ನು ಕಲಿತಿದ್ದನು. ತಪೋಶಕ್ತಿಯಿಂದ ದಿವ್ಯ ಶಸ್ತ್ರಾಸ್ತ್ರಗಳನ್ನು ಸಾಧಿಸಿಕೊಂಡನು. ಆದರೂ ಶರದ್ವಂತನಿಗೆ ತೃಪ್ತಿಯಾಗಲಿಲ್ಲ. ಮತ್ತೆ ತಪಸ್ಸಿಗೆ ಸಿದ್ಧನಾದಾಗ ಜಲಪದಿ ಎಂಬ ಅಪ್ಸರೆಯನ್ನು ಕಂಡು ವಿಮೋಹಿತನಾಗಿ ಅವಳಲ್ಲಿ ಸಂಗಮಿಸಿದನು. ಕೂಡಲೇ ಅವಳಲ್ಲಿ ಸದ್ಯೋಗರ್ಭದಿಂದ ಇಬ್ಬರು ಮಕ್ಕಳು ಅವಳಿ ಜವಳಿಯಾಗಿ ಹುಟ್ಟಿದರು. ಧನುರ್ವೇದದ ಹಂಬಲದಲ್ಲಿದ್ದ ಶರದ್ವಂತನು ಮಕ್ಕಳನ್ನಾಗಲಿ ಅಪ್ಸರಸೆಯನ್ನಾಗಲಿ ಲಕ್ಷಿಸದೆ ತಪಸ್ಸಿಗಾಗಿ ಮತ್ತೊಂದೆಡೆಗೆ ಹೋದನು. ಜಲಪದಿ ಅಪ್ಸರಸೆ ತಾನು ಹಡೆದ ಮಕ್ಕಳನ್ನು ಅಲ್ಲಿಯೇ ಬಿಟ್ಟು ಗಂಧರ್ವಲೋಕಕ್ಕೆ ಹೋಗಿಬಿಟ್ಟಳು. ಆ ಮಕ್ಕಳಿಬ್ಬರಲ್ಲಿ ಒಂದು ಗಂಡು ಮಗು, ಇನ್ನೊಂದು ಹೆಣ್ಣು ಮಗು. ಅದೇ ಸಮಯಕ್ಕೆ ಬೇಟೆಯಾಡಲು ಬಂದ ಸಂತನ ಮಹಾರಾಜನಿಗೆ ಎರಡು ಮಕ್ಕಳು ಸಿಕ್ಕಿದರು. ಅವರನ್ನು ಹಸ್ತಿನಾವತಿಗೆ ತಂದು ಕೃಪೆಯಿಂದ ರಕ್ಷಿಸಿದನು. ಶರದ್ವಂತ ಋಷಿ ತನ್ನ ಮಕ್ಕಳು ಹಸ್ತಿನಾವತಿಯಲ್ಲಿ ಸಂತನ ರಾಜನ ಆಶ್ರಯದಲ್ಲಿದ್ದಾರೆಂದು ದಿವ್ಯ ದೃಷ್ಟಿಯಿಂದ ತಿಳಿದು ತನ್ನ ಇಬ್ಬರು ಮಕ್ಕಳನ್ನು ಕರೆದುಕೊಂಡು ಹೋಗಿದ್ದನು. ಸಂತನ ರಾಜ ಕೃಪೆಯಿಂದ ಬೆಳೆದಿದ್ದರಿಂದ ಗಂಡು ಮಗುವಿಗೆ ಕೃಪಾಚಾರ್ಯನೆಂದು, ಹೆಣ್ಣು ಮಗಳಿಗೆ ಕೃಪಾದೇವಿ ಎಂದು ಹೆಸರುಗಳನ್ನಿಟ್ಟಿದ್ದರು. ಕೃಪಾಚಾರ್ಯನಿಗೆ ಸಮಸ್ತ ವಿದ್ಯೆಯನ್ನು ಬೋಧಿಸಿ ತನ್ನ ತಪೋಶಕ್ತಿಯನ್ನು ಧಾರೆ ಎರೆದು ಚಿರಂಜೀವಿಯನ್ನಾಗಿ ಮಾಡಿದನು. ಮಗಳಾದ ಕೃಪಾದೇವಿಯನ್ನು ಭರದ್ವಾಜನ ಮಗನಾದ ದ್ರೋಣಾಚಾರ್ಯನಿಗೆ ಕೊಟ್ಟು ಮದುವೆ ಮಾಡಿ ಕಳುಹಿಸಿದ. ಈಗ ಆ ಶರದ್ವಂತರ ಮಗನಾದ ಕೃಪಾಚಾರ್ಯನನ್ನು ಕುರುಪಾಂಡವರಿಗೆ ವಿದ್ಯಾಗುರುಗಳನ್ನಾಗಿ ನೇಮಿಸಿದ್ದಾನೆ ಭೀಷ್ಮ. ಎಲ್ಲರೂ ಬುದ್ಧಿವಂತರಾಗಿಯೇ ವಿದ್ಯಾಭ್ಯಾಸ ಮಾಡುತ್ತಿದ್ದರೂ ಧೃತರಾಷ್ಟ್ರನ ಮಕ್ಕಳಲ್ಲಿ ಪಾಂಡುರಾಜನ ಪುತ್ರರಿಗೆ ಯಾವುದೋ ಒಂದು ವಿಷಯದಲ್ಲಿ ಜಗಳ ನಡೆಯುವುದು ಸಾಧಾರಣವಾಗಿ ಬಿಟ್ಟಿದೆ. ಆಟವಾಡುವಾಗಲೂ, ಊಟ ಮಾಡುವಾಗಲೂ, ವಿದ್ಯಾಭ್ಯಾಸ ಮಾಡುವಾಗಲೂ ಭೀಮಸೇನನಿಗೂ ದುರ್ಯೋಧನನಿಗೂ ಯಾವುದೋ ಕಾರಣದಿಂದ ಜಗಳ ಬರುವುದು. ಧರ್ಮರಾಯನಿಗೆ ಇಬ್ಬರಿಗೂ ರಾಜಿ ಮಾಡುವುದು ನಿತ್ಯ ಕೆಲಸವಾಗಿದೆ. ಭೀಮಸೇನನದು ದುಡುಕು ಸ್ವಭಾವ, ದುರ್ಯೋಧನನದು ಕೆಡುಕು ಸ್ವಭಾವ. ಈ ರೀತಿಯಾಗಿ ಇವರಿಬ್ಬರಲ್ಲಿ ಮತ್ಸರ ಬೆಳೆಯಲು ಕಾರಣ ಗಾಂಧಾರಿಯ ತಮ್ಮನಾದ ಶಕುನಿ. ಅಂದಿನ ಕಾಲದ ಕ್ಷತ್ರಿಯ ಮನೆತನಗಳಲ್ಲಿ ಮಗಳಿಗೆ ಮದುವೆ ಮಾಡಿ ಗಂಡನ ಮನೆಗೆ ಕಳುಹಿಸುವಾಗ ಆಭರಣಗಳನ್ನು, ಹಸುಗಳನ್ನು, ದಾಸದಾಸಿಯರನ್ನು ಕಾಣಿಕೆಯಾಗಿ ಕೊಡುವ ಸಂಪ್ರದಾಯವಿದೆ. ಇಷ್ಟಲ್ಲದೆ ಅಂತರಂಗಿಕ ಭದ್ರತೆಗಾಗಿ ಒಬ್ಬಿಬ್ಬರನ್ನು ಮದುಮಗಳ ಜೊತೆಯಲ್ಲಿ ಕಳುಹಿಸುತ್ತಿದ್ದರು. ಧೃತರಾಷ್ಟ್ರನು ಕುಟ್ಟು ಕುರುಡ. ಗಾಂಧಾರಿಗೆ ನೇತ್ರದೃಷ್ಟಿಯಿಂದಲೂ ಗಂಡನಿಗೆ ಇಲ್ಲದ ನೇತ್ರದೃಷ್ಟಿ ತನಗೂ ಬೇಡವೆಂದು ಕಣ್ಣುಗಳಿಗೆ ಬಟ್ಟೆ ಕಟ್ಟಿಕೊಂಡು ಸ್ವಯಂ ಕುರುಡಳಾಗಿದ್ದಳು. ಆ ಕಾರಣದಿಂದ ಗಾಂಧಾರಿ ತಂದೆಯಾದ ಸಬಲರಾಜನು ತನ್ನ ಕಿರಿಯ ಮಗನಾದ ಶಕುನಿಯನ್ನು ಶಾಶ್ವತವಾಗಿ ಗಾಂಧಾರಿ ಜೊತೆಯಲ್ಲಿರಲಿಕ್ಕೆ ಹಸ್ತಿನಾವತಿಗೆ ಕಳುಹಿಸಿದನು. ಈ ಕಾರಣದಿಂದ ಶಕುನಿ ಹಸ್ತಿನಾವತಿಯ ಅಂತಃಪುರದಲ್ಲಿ ಶಾಶ್ವತ ಸ್ಥಾನ ಸಿಕ್ಕಿದೆ.
ಶಕುನಿಗೆ ಹೇಗಾದರೂ ಮಾಡಿ ತನ್ನ ಸೋದರಿಯ ಮಗನಾದ ದುರ್ಯೋಧನನಿಗೆ ಹಸ್ತಿನಾವತಿಯ ಸಿಂಹಾಸನವನ್ನು ದಕ್ಕಿಸಿಕೊಡಬೇಕೆಂದು ಆಸೆ ಇದೆ. ಆದರೆ ಅದಕ್ಕೆ ಧರ್ಮರಾಯನು ಅಡ್ಡಿಯಾಗಿದ್ದಾನೆ. ಹಿಂದೂ ಸಂಪ್ರದಾಯದಲ್ಲಿ ಮನೆಯ ಹಿರಿಯ ಮಗನಿಗೆ ತಂದೆಯ ಆನಂತರ ಸರ್ವಾಧಿಕಾರ ಸಿಗುತ್ತದೆ. ಉಳಿದ ಮಕ್ಕಳೆಲ್ಲರೂ ಅಧಿಕಾರಹೀನರಾಗುತ್ತಾರೆ. ನ್ಯಾಯವಾಗಿ ಧೃತರಾಷ್ಟ್ರ ಪಾಂಡುರಾಜರಿಬ್ಬರಲ್ಲಿ ಧೃತರಾಷ್ಟ್ರನೇ ಹಿರಿಯ. ಹುಟ್ಟು ಕುರುಡನಾಗಿದ್ದರಿಂದ ಧೃತರಾಷ್ಟ್ರನಿಗೆ ಸಿಂಹಾಸನ ಸಿಗಲಿಲ್ಲ. ಕಿರಿಯನಾದ ಪಾಂಡುರಾಜನೇ ಹಸ್ತಿನಾವತಿಯ ಚಕ್ರವರ್ತಿಯಾಗಿದ್ದಾನೆ. ಇದು ಧೃತರಾಷ್ಟ್ರನ ದುರ್ದೈವವೆಂದೇ ಹೇಳಬಹುದು. ಈಗ ಮತ್ತೆ ಕುರುಪಾಂಡವರಲ್ಲಿ ಹಿರಿಯನಾಗಿ ಧರ್ಮರಾಯನಿದ್ದಾನೆ. ಧರ್ಮಶಾಸ್ತ್ರದ ಪ್ರಕಾರ ಧರ್ಮರಾಯನೇ ಹಸ್ತಿನಾವತಿಗೆ ಚಕ್ರವರ್ತಿಯಾಗುತ್ತಾನೆ. ಇದು ಧೃತರಾಷ್ಟ್ರನಿಗೆ ಇಷ್ಟವಿಲ್ಲ. ಕುರುಡನಾಗಿರುವ ಕಾರಣದಿಂದ ತನಗೆ ಸಿಂಹಾಸನಾಧಿಕಾರವಿಲ್ಲದ ಹಾಗಾಯಿತು. ನನ್ನ ಮಗನಾದ ದುರ್ಯೋಧನನು ಕುರುಡನಲ್ಲವಲ್ಲ. ಈಗ ದುರ್ಯೋಧನನಿಗೆ ಯುವರಾಜ ಪಟ್ಟಾಭಿಷೇಕ ಮಾಡಿದರೆ ತದನಂತರ ಸಹಜವಾಗಿ ದುರ್ಯೋಧನನೇ ಚಕ್ರವರ್ತಿಯಾಗುತ್ತಾನೆಂದು ಆಸೆ ಇದೆ. ಆದರೆ ಭೀಷ್ಮನ ಮುಂದೆ ಮನಸ್ಸು ಬಿಚ್ಚುವ ಧೈರ್ಯವಿಲ್ಲ. ತನ್ನ ಮಕ್ಕಳ ಅಭಿವೃದ್ಧಿಗೆ ಪಾಂಡವರು ಅಡ್ಡಿಯಾಗಿದ್ದಾರೆಂಬ ಮತ್ಸರದ ಮನೋಭಾವನೆ ಧೃತರಾಷ್ಟ್ರ ಗಾಂಧಾರಿಯರಿಗಿದೆ. ಇದೊಂದು ರಾಜಕೀಯ ದೊಂಬರಾಟ. ಧೃತರಾಷ್ಟ್ರ, ಗಾಂಧಾರಿ, ಶಕುನಿಯರು ಈ ವಿಷಯವನ್ನೇ ಚರ್ಚೆ ಮಾಡಿಕೊಳ್ಳುತ್ತಿದ್ದಾಗ ದುರ್ಯೋಧನ ಹತ್ತಾರು ಬಾರಿ ಕೇಳಿಕೊಂಡಿದ್ದಾನೆ. ಪಾಂಡವರು ತನಗೆ ಶತ್ರುಗಳೆಂದು ಮನಸ್ಸಿನಲ್ಲಿ ಮುದ್ರೆ ಹಾಕಿಕೊಂಡಿದ್ದಾನೆ. ಪ್ರತಿ ವಿಷಯದಲ್ಲಿಯೂ ಪಾಂಡವರ ಜೊತೆ ವಿವಾದಕ್ಕಿಳಿಯುತ್ತಾನೆ. ಚಿಕ್ಕ ವಯಸ್ಸಿನಲ್ಲಿ ಮಕ್ಕಳ ಮನಃಫಲಕದ ಮೇಲೆ ಕೆಟ್ಟ ಭಾವನೆಗಳು ಎಂದೂ ಬೀಳಬಾರದು. ಆ ಕಾರಣದಿಂದಲೇ ಆ ಮಕ್ಕಳ ಎದುರಲ್ಲಿ ಜಗಳವಾಡುವುದಾಗಲಿ, ಮನೆಯ ರಹಸ್ಯಗಳನ್ನು ಮಾತನಾಡುವುದಾಗಲಿ ಮಾಡಬಾರದು ಎಂದು ಧರ್ಮಶಾಸ್ತ್ರಗಳು ಹೇಳುತ್ತವೆ. ದುರ್ಯೋಧನನು ದುಷ್ಟನಾಗಲಿಕ್ಕೆ ಧೃತರಾಷ್ಟ್ರನೊಂದು ಕಾರಣವಾದರೆ ಶಕುನಿ ಮತ್ತೊಂದು ಕಾರಣ. ಮರವಾಗಲಿ ಮಗನಾಗಲಿ ಪ್ರಾರಂಭದಲ್ಲೇ ಬಗ್ಗಿಸಬೇಕು. ಬೆಳೆದು ದೊಡ್ಡವರಾದ ನಂತರ ದುಃಖಿಸಿದರೆ ಫಲವಿಲ್ಲ. ಮಕ್ಕಳನ್ನು ಮುದ್ದು ಮಾಡುವುದರ ಜೊತೆಗೆ ಬುದ್ಧಿ ಹೇಳುತ್ತಿರಬೇಕು. ಸಂಸಾರಕ್ಕೆ ಮಕ್ಕಳೇ ಆಸ್ತಿ. ಮಕ್ಕಳಿಗಾಗಿ ಆಸ್ತಿ ಮಾಡಬೇಕೆಂಬುವವರೇ ಪ್ರಪಂಚದ ತುಂಬ ಇದ್ದಾರೆ. ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡುವವರು ಎಲ್ಲೋ ಒಬ್ಬರಿರುತ್ತಾರೆ. ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡುವವರು ಎಲ್ಲೋ ಒಬ್ಬೊಬ್ಬರಿರುತ್ತಾರೆ. ಅಂದರೆ ಮಕ್ಕಳನ್ನು ಎಳೆಯ ವಯಸ್ಸಿನಿಂದಲೇ ಮಕ್ಕಳಿಗೆ ತಿದ್ದಿ ಬುದ್ಧಿ ಹೇಳಿ ಒಳ್ಳೆಯ ಸದ್ಬುದ್ಧಿಯನ್ನು ಕಲಿಸಬೇಕು. ದೊಡ್ಡವರಾದ ನಂತರ ಅವರು ಸ್ವಭಾವ ಬದಲಾವಣೆ ಆಗುವುದಿಲ್ಲ. ಚಿಕ್ಕಂದಿನಲ್ಲಿ ಏನನ್ನು ಕಲಿತಾರೋ ಅದು ದೊಡ್ಡವರಾದಾಗಲೂ ಬರುತ್ತೆ. ಈ ಕೆಲವರು ಮಕ್ಕಳನ್ನೇ ಮಕ್ಕಳಿಗಾಗಿ ಆ ಬರೀ ಆಸ್ತಿ ಮಾಡಲು ಮಾತ್ರ ಹೋರಾಡ್ತಾರೆ. ಆದರೆ ಕೆಲವರು ಮಾತ್ರ, ಒಬ್ಬೊಬ್ಬರು ಮಾತ್ರ ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡ್ತಾರೆ. ಅಂದರೆ ಮಕ್ಕಳನ್ನು ಸ್ವಭಾವವನ್ನು ತಿದ್ದಿ ಒಳ್ಳೆಯ ಸತ್ಪ್ರಜೆ ಮಾಡ್ತಾರೆ ಅನ್ನೋ ಒಂದು ಸ್ವಭಾವ ಮಕ್ಕಳನ್ನು ಒಳ್ಳೆಯವರನ್ನಾಗಿ ಮಾಡಬೇಕು ಅನ್ನೋದು ಒಂದು ಇಲ್ಲಿ ತಿಳಿಸಿದ್ದಾರೆ, ಒಳ್ಳೆಯ ಸದ್ಬುದ್ಧಿಯನ್ನು ತಿಳಿಸಿದ್ದಾರೆ. ಅದನ್ನು ಮಕ್ಕಳಿಗೆ ಯಾವಾಗಲೂ ಅಷ್ಟೇ ನಾವು ಒಳ್ಳೆಯ ಒಳ್ಳೆಯ ಬುದ್ಧಿಯನ್ನು ಚಿಕ್ಕಂದಿನಿಂದಲೇ ಹೇಳ್ತಾ ಇದ್ದರೆ ಮಕ್ಕಳು ದೊಡ್ಡವರಾದ ನಂತರ ಕೂಡ ಒಳ್ಳೆಯವರಾಗ್ತಾರೆ. ನಾನು ಇಲ್ಲಿಗೆ ಈ Mahabharata ಕಥೆಯನ್ನು ನಿಲ್ಲಿಸ್ತೀನಿ. ಮುಂದಿನ ಕಂತಿನಲ್ಲಿ ಮುಂದಿನದನ್ನು ನಾನು ಓದಿ ಹೇಳ್ತೀನಿ. ಎಲ್ಲರಿಗೂ ನಮಸ್ಕಾರ. ಜೈ ಕರ್ನಾಟಕ ಮಾತೆ.